ಅಂದರೆ ರಾತ್ರಿ ಉಚ್ಚಿ ಪಚ್ಚಿ ಎಲ್ಲ ಮಾಡ್ತಾವಲ್ಲ, ಅದಕ್ಕೆ ಏನು ಮಾಡೋದು, ದಿನ ಹಾಸಿಗೆ ಒಣಗಾಕಿ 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 ಸಾಕಾಗ್ಬಿಟ್ಟದ ನನಗೆ. ಎಷ್ಟು ಬೆಳ್ಳಗೆ ನೋಡ್ರಿ ನಾ. ಈ ನೋಡ್ರಿ, ಒಂದು ಚಡ್ಡಿ ಅದನ, ಯವ್ವಾ ಚಡ್ಡಿ ಚಡ್ಡಿ ಚಡ್ಡಿ, ಒಂದು ರಾಶಿ ಚಡ್ಡಿ ಅವ ನೋಡು. Hi friends, welcome back to my channel. ನಾನು ಇವತ್ತು ಮಧ್ಯಾಹ್ನ ಬ್ಲಾಗ್ ಶುರು ಮಾಡ್ತೀನಿ. ಮಧ್ಯಾಹ್ನದ ನಾ ಮ್ಯಾಲ ಅಯ್ಯೋ ಯಾಕೆ. ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನು ಭಾಳ ದಿನದ ನಂತರ ಅಲ್ಲ, ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ, ಮತ್ತೆ ಇವತ್ತೊಂದು ವಿಡಿಯೋ ಮಾಡೋಣ ಅಂತ ಮಾಡ್ಕೋತ ಕೂತೀನಿ. ನಮ್ಮ ಆರಾಧ್ಯ ಅಂಗನವಾಡಿಗೆ ಕಳ್ಸ್ಲಿಕತ್ತೀವಿ, ಆಕಿ ಹೋಗಿ ಬಂದ್ಲು. ಇವಾಗ ಟಿ ವಿ ಹಂಗೆ ಓಡ್ಲಿಕತ್ತದ, ಮ್ಯೂಟಲ್ಲಿ ಓಡ್ಲಿಕತ್ತದ. ಆಮೇಲೆ ಇವತ್ತು ನೋಡ್ರಿ, ನಮ್ಮ ಮನೆಯವರು ನಮ್ಮ ಪಾಪುಗ ಡೈಪರ್ ಬುಕ್ ಮಾಡಿದ್ರು. ಭಾರಿ ಭಾರಿ ಮಸ್ತವ. ಅಮ್ಮ ಇನ್ನೊಂದಿತ್ತಲ್ಲ, ಎಲ್ಲೋಯ್ತು? ಓಪನ್ ಮಾಡಿದೇನು? ಇದೇನು ಓಪನ್ ಮಾಡಿದ್ದ? ಹಾಂ ನೋಡ್ರಿ, ಇದು ವಾಷಬಲ್ ಡೈಪರು. ನಮ್ಮ ಮಕ್ ನನ್ನ ಪಾಪುಗ ಅಂದ್ರೆ ಇದು ಅದು ಡೈಪರ್ ಹಾಕಿರಲ್ಲ ಜಾಸ್ತಿ ನಾವು. ಅದಕ್ಕೆ ನಮ್ಮ ಮನೆಯವ್ರು ನೋಡಕ್ಕೆ ಆಗ್ಲಾರ್ದ ನನಗೆ ನನಗೆಲ್ಲ ಸಾರಿ, ನನ್ನ ಮಗಳಿಗೆ ಒಂದು ಇದು ಬುಕ್ ಮಾಡ್ಯಾರ. ತೋರಿಸ್ತೀನಿ ತಡೀರಿ ನಿಮಗೆ. ಹೆಂಗಿಟ್ಟಿನಲ್ಲ ಇದು ಫೋನು, ಹಿಂಗಿಡ್ತೀನಿ ತಡೀರಿ. ಈ ವಿಡಿಯೋ ಆಲ್ಮೋಸ್ಟ್ ಏನು ಎಡಿಟ್ ಇಲ್ಲ, ಏನೂ ಇಲ್ಲ. ಅವ ನೋಡ್ರಿ, ಟಾನ್ ಟಡಾನ್ ಡೈಪರ್ ಡೈಪರ್.
ಇದು ಬಿಚ್ಚಿದ್ದೆ.
ನಾನು ನೋಡೇ ಇಲ್ಲ, ಹಂಗಾಗಿ ಭಾಳ ಖುಷಿ ಆಗ್ಲಿಕತ್ತದ ನನಗೆ. ಜಾಸ್ತಿ ಹಾಕಿಲ್ಲ ಅವಮ್ಮ. ಎಲ್ಲೋ ಹೊರಗಡೆ ಹೋದ್ರೆ ಮಾತ್ರ ಇದು ಅದು ಅಂಗಡಿ ಒಳಗೆ ಸಿಗ್ತಾವಲ್ಲ, ಅವನ್ನ ಹಾಕ್ತಿದ್ವಿ. ಇವಾಗ ಇದನ್ನೇ ತರಿಸ್ಬಿಟ್ಟಿನಿ, ಒಗದು ಒಣಗಾಕೋದು ಮತ್ತು ರಾತ್ರಿ ಹಾಕೋದು.
ಅಮ್ಮ ಬಿಚ್ಚು.
ಆಮೇಲೆ ನೋಡ್ರಿ, ಇದ್ರ ಜೊತೆಗೆ ಇದೊಂದು ಬಟ್ಟೆ ಕೊಟ್ಟವು, ತೋರಿಸ್ತೇನೆ ನಿಮಗೆ ಹೆಂಗಂತೇಳಿ. ಇದು ಲಿಂಕ್ ಪಂಕ ಎಲ್ಲ ಕೇಳಕ್ಕೆ ಹೋಗ್ಬೇಡ್ರಿ, ನನಗೇನೋ ಗೊತ್ತಿಲ್ಲ ನನಗೆ. ಇದು ನೋಡ್ರಿ, ಎಲಾಸ್ಟಿಕ್ ಅದ ಇಲ್ಲಿ ನೋಡ್ರಿ ಮುಂದೆ. ಇದು ಈ ಥರ ಅದ ಒಳಗಡೆ, ಅಂದ್ರೆ ಸಾಫ್ಟ್ ಬಟ್ಟೆ. ಎಷ್ಟು ಸಾಫ್ಟ್ ಅದ ಅಂತಂದ್ರೆ ಭಾರಿ ಭಾರಿ ಸಾಫ್ಟ್ ಅದ. ಆಮೇಲೆ ಇದು ಓಕೆನಾ, ಇದು ಇಷ್ಟ ಅದ. ಮತ್ತು ನೋಡ್ರಿ, ಇದಕ್ಕೆ ಈ ಒಂದು ಬಟ್ಟೆ ಕೊಟ್ಟಾರ. ಏನಂದ್ರೆ ಹಿಂಗೆ ಫೋಲ್ಡ್ ಮಾಡ್ಬೇಕು. ಹಿಂಗೆ ಫೋಲ್ಡ್ ಮಾಡಿ ಇದನ್ನು ಇದನ್ನು ಮ್ಯಾಲೆ ಮಾಡಿ ಇಲ್ಲಿ ಒಂದೇನು ಸ್ಪೇಸ್ ಕೊಟ್ಟಾರ ನೋಡ್ರಿ, ಇಲ್ಲಿ ಇದ್ರೊಳಗೆ ಹಿಂಗೆ ಹಾಕ್ಬೇಕು. ತೋರಿಸ್ತೀನಿ ತಡೀರಿ ನಿಮ್ಗೆ. ಇಲ್ಲಿ ನೋಡ್ರಿ, ಈ ಥರ ಹಾಕ್ಬೇಕು. ಅಯ್ಯೋ ಅಯ್ಯೋ, ಉಲ್ಟಾ ಉಲ್ಟಾ ಹಾಕಿದೆ, ಉಲ್ಟಾ ಹಾಕಿದೆ ನೋಡ್ರಿ. ಇದಕ್ಕೇನು ಕೊಟ್ಟಾರಲ್ಲ, ಹಿಂಗೆ ಹಿಂಗೆ ಹಾಕಿ ಹಿಂಗೆ ಹಾಕಿಬಿಟ್ರೆ ರೆಡಿ ಆಯಿತು ಡೈಪರ್. ರಾತ್ರಿ ಹಾಕೋ ಡೈಪರ್. ಹಗ್ಲತ್ತೇನು ಹಾಕಲ್ಲ, ರಾತ್ರಿ ಹಾಕೋಣ ಅಂತೇಳಿ ತರ್ಸೀನಿ ನಮ್ಮ ಪಾಪುಗ. ಸಾರಿ, ನಾ ತರಿಸಿಲ್ಲ, ನಮ್ಮ ಮನೆಯವ್ರು ತರ್ಸ್ಯಾರ ನೋಡ್ರಿ. ಇಷ್ಟು ಇಷ್ಟು ಬಟನ್ಗಳವ, ಸೈಜ್ ಮೇಲೆ ಡಿಪೆಂಡು, ಬಟ್ ನಮ್ಮ ಆಕಿಗೆ ಲಾಸ್ಟಿಗೆ ಆಗ್ತದ. ವೆಯ್ಟ್ ಬಂದ್ಬಿಟ್ಟು ಸೆವೆನ್ ಸೆವೆನ್ ಕೆ ಜಿ ಏನಿದ್ದಾಳ. ಸೊ ನೋಡ್ರಿ, ಹಿಂಗದ ಡೈಪರ್, ಚಂದದಲ್ರಿ. ಅಮ್ಮ ಎಲ್ಲಿಗೊಂಟಿ?
ಏ ಬಾರಮ್ಮ. ನೋಡಿ ಈ ಥರ ಇಷ್ಟು ಬರ್ತದ. ಬಟ್ ಇದು ಹಾಕಿದ್ರೆ ಇದೇ ದಪ್ಪ ಅನ್ಸುತ್ತೆ, ಮತ್ತು ಹಾಕಿದ್ಮೇಲೆ ಹೆಂಗೆ ಅನಿಸ್ತದ ನೋಡೋಣ. ತೋರ್ಸಕ್ಕೇನು ಹೋಗಿಲ್ಲ. ಇದ್ರದ್ದು ಸೈಜು ಏನು ಕೊಟ್ಟಿಲ್ಲ ಇಲ್ಲಿ. ಟ್ವೆಂಟಿ ಏಯ್ಟು ನೋಡಿರಿ, ಇಲ್ಲಿ ಕೊಟ್ರ ಇಲ್ಲಿ ಕೊಟ್ರ ಟ್ವೆಂಟಿ ಏಯ್ಟ್ ಸೈಜು. ಹಿಂಗೆ ತೋರಿಸ್ಬೇಕೇನು ಹಿಂಗೆ ತೋರಿಸ್ಬೇಕಾ? Twenty eight. So ಹಾಕ್ತೀನಿ. ಇದು ಬಂದಿದ್ದು ಎರಡು ತರಿಸಿವಿ ಅಂದರೆ ಎರಡು ಡೈಪರ್ಗೆ ಎರಡು ಬಟ್ಟೆ ಕೊಟ್ಟಾರ. ಇಲ್ಲಿ ನೋಡ್ರಿ ನಮ್ಮ ಮನೆ ಎಷ್ಟು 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 ಗಬ್ಬಾಗ್ಬಿಟ್ಟದ. ಆಮೇಲೆ ಒಂದು ಸ್ವಲ್ಪ ಇದು ಜೋಕಾಲಿ ಕಟ್ಟಿವಿ ಇಲ್ಲಿ ನೋಡ್ರಿ. ಆರಾಧ್ಯನೂ ಕೊಡ್ಬೋದು, ಸ್ವರಾಧ್ಯನೂ ಕೊಡ್ಬೋದು. ಹಿಂಗದ ಟಿ ವಿ ಹಿಂಗೆ ಓಡ್ಲಿಕ್ಕತ್ತದ. ಎರಡು ಬಾಗಿಲ ಮುಚ್ಚಿಬಿಟ್ಟಿರ್ತೀನಿ, ಯಾಕಂದ್ರೆ ನಮ್ಮ ಆರಾಧ್ಯ ಓಡಾಡ್ತಿರ್ತಾಳಂತೇಳಿ. ನೋಡ್ರಿ ಇದೂ ಗಬ್ಗಬ್ಬೆ ಅದ, ಗಬ್ಗಬ್ಬೆ ಏನಿಲ್ಲ, ನೀಟಾಗಿ ಅಷ್ಟ ಇಷ್ಟ ಇಟ್ಕೊಂಡಿನಿ. ಹಿಂಗದ. ಇನ್ನೊಂದು ರೂಮಲ್ಲಿ ನಮ್ಮ ಪಾಪ ಮಲ್ಕೊಂಡದ, ಪಪ್ಪು ಮಲ್ಕೊಂಡಾಳ. ಇವತ್ತು ಬೆಳಗ್ಗೆ ಏನು ಮಾಡಿದ್ದೆ ಅಂತಂತಂದ್ರೆ ಚಪಾತಿ, ಉದುರ್ಕಾಳು ಪಲ್ಯ ನೋಡ್ರಿ. ಹಿಂಗೆಲ್ಲ ಇನ್ನು ಮಾಡ್ಬೇಕು, ಕೆಲಸ ಮಾಡಬೇಕು. ಆಕಿಗೆ ಅಂಗನವಾಡಿ ಅಂತ ಕರ್ಕೊಂಬಂದು ಊಟ ಮಾಡ್ಕೂತೀವಿ. ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿಬೇಕು. ಸ್ವಲ್ಪ ಇವತ್ತು ಬಿಸಿಲದ ನೋಡ್ರಿ, ಹೆಂಗದ ಬಿಸಿಲು, ಮುಖಕ್ಕೆ ಬಡಿತದ ಬೆಳಕು. ಎಷ್ಟು ಬೆಳ್ಳಗೆ ನೋಡ್ರಿ ನಾ. ಈ ನೋಡ್ರಿ ಹೆಂಗೆ ಹೆಂಗೈತಲ್ಲ ಕಲರ್ ಚೇಂಜ್ ಫುಲ್ ನೋಡ್ರಿ. ಇಲ್ಲಿ ಹಿಂಗಿದ್ರ ಇಲ್ಲಿ ಹಿಂಗದ. ಯಾಕಂದ್ರೆ ಭಾಳ ದಿವಸ ಆಯ್ತಲ್ಲ ನಮ್ಮ ಮನೆ ನಾ ತೋರಿಸೇ ಇಲ್ಲ, ಅದಕ್ಕೆ ಇವತ್ತು ನಮ್ಮ ಮನೆ ತೋರ್ಸಾತೀನಿ. ಸೊ ಆರಾಧ್ಯ ಇವಾಗ ಅವ್ರ ಅಜ್ಜಿ ಹತ್ರ ಹೋದ್ರು. ಇವೆಲ್ಲ ಪಟ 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 ಕ್ಲೀನ್ ಮಾಡ್ತೀನಿ ಎಲ್ಲ. ಆಕಿ ಬ್ಯಾಗು ಅವೇನೇನು ಬಂದು ದಿವಸ ತನಕ ಬಾಗ್ಲ ಮೇಲೆ ಬರ್ತಾಳ, ಅವೆಲ್ಲ ನೀಟಾಗಿ ಇಟ್ಬಿಟ್ಟು ಬಿಸಿ ಬಿಸಿ ಚಹಾ ಮಾಡ್ಕೊಂಡು ಕುಡಿತೀನಿ. ಚಹಾ ಮಾಡ್ಕೊಂಡು ಕುಡಿದ್ಮೇಲೆ ಮತ್ತು ಮುಂದಿನ ಕೆಲಸ. ನಾಳೆಯಿಂದ ಇಷ್ಟಿಷ್ಟೇ ಶಾರ್ಟ್ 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 ವೀಡಿಯೋ ಹಾಕೋತ ಹೋಗ್ತೀನಿ. ಎಲ್ಲರೂ ಸಪೋರ್ಟ್ ಮಾಡಿರಿ. ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಶೇರ್ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಆಮೇಲೆ ಇನ್ನೊಂದು ಏನಂತಂದ್ರೆ, ಅಯ್ಯೋ ಇಲ್ಲಿನ ಹಂಗೆ ಬೆಳಕು ಎಲ್ಲಿ ಕುಡ್ದೋ ಗೊತ್ತಾಗ್ತಿಲ್ಲ, ಇಲ್ಲಿ ನಿಂತಿರ್ತೀನಿ. ಆಮೇಲೆ ಇನ್ನೊಂದು ಏನಂತಂದ್ರೆ ನಂದು ಚಾನಲ್ ಎಲ್ಲ ಸಬ್ ಎಲ್ಲ ಆಗ್ಯದ, ಬಟ್ ವಾಚ್ ಅವರ್ ಆಗಬೇಕು. ಸೊ ಎಲ್ಲರೂ ವಿಡಿಯೋ ಕೊನೆವರೆಗೂ ನೋಡ್ರಿ. ನಿಮ್ಮ ಹತ್ರ ಟೈಮ್ ಇತ್ತು ಅಂತಂದ್ರೆ ಎಕ್ಸ್ಟ್ರಾ ಪ್ಲೇ ಲಿಸ್ಟ್ ಆನ್ ಮಾಡಿ ನನಗೆ ಹೆಲ್ಪ್ ಮಾಡಿರಿ. ಎಲ್ಲರಿಗೂ ಹೆಲ್ಪ್ ಮಾಡಿ ನನಗೊಂದು ಕಮೆಂಟ್ ಹಾಕ್ರಿ. ನಾನು ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಕಾಗಲ್ಲ ನಿಮಗೆ. ಸೊ ದಯವಿಟ್ಟು ಹಂಗೆ ಮಾಡಿರಿ. ಅಲ್ಲಿ ಮ್ಯಾಲೆ ಏನಂತಂದ್ರೆ ಹಗ್ಗ ಆಗಲಿಲ್ಲ, ಒಂದು ಸೀರೆ ಕಟ್ಟಿನಿ, ಸೀರೆ ಕಟ್ಟಿ ಹಾಕೀನಿ. ಸೊ ಹಾಗೆ ಚಾನು ಮಾಡಿಬಿಡ್ತೀನಿ ತಡೀರಿ, ನಿಮ್ಮ ಜೊತೆ ಮಾತಾಡ್ಕೊತೀನಿ. ಯಾಕಂತಂದ್ರೆ ಸಣ್ಣಾಕಿ ಎದ್ಬಿಟ್ಲ ಅಂತಂದ್ರೆ ಚಹಾ ಕುಡಿಲಿಕ್ಕೂ ಬಿಡಂಗಿಲ್ಲ ಆಕಿ. ಅದಕ್ಕೆ ಏನು ಮಾಡೋದು ಏನು ಮಾಡೋದು ಇವಾಗ ಏನು ಗೊತ್ತಾ, ಫಸ್ಟು ನಮ್ಮ ಆರಾಧ್ಯ ಅಂಗನವಾಡಿಗೆ ಹೋಗ್ಬೇಕು. ಮನ್ಯಾಗಿದ್ರೆ ಹಂಗೇನಾಗ್ತಿತ್ತು, ಅಯ್ಯೋ ಎಷ್ಟು ಜೀವ ತಿಂತಾಳಿಕಿ ಅಂತ ಅನ್ನಿಸ್ಬಿಟ್ಟಿತ್ತು. ಇವಾಗ ಅಂಗನವಾಡಿಗೆ ಹೋಗ್ತಾಳ, ಯಪ್ಪ ಯಾಕಾರ ಕಳಿಸ್ತೀನಿಪ್ಪ ಅನ್ನಂಗೆ ಆಗ್ಬಿಟ್ಟದ. ಯಾಕಂದ್ರೆ ಮನಸ್ಸೇ ಬರಂಗಿಲ್ಲ ಮನೆಯೊಳಗೆ. ಆಕಿ ಇದ್ದಾಗ ಕಾರ್ಬಾರ್ ಮಾಡ್ಕೋತ ಕೂಡ್ತಾಳ, ಆಕಿ ಹೋದಾಗ ನಾವಿದ್ರೆ ಅಯ್ಯೋ ಹೋಗ್ಯಾಳಲ್ಲ ಹೋಗ್ಯಾಳಲ್ಲ ಮನ್ಸು ಬರಂಗಿಲ್ಲ ಅಂತ ಅಂತಿರ್ತೀವಿ ನೋಡ್ರಿ. ಹಿಂಗದ ನಮ್ಮದು ಕತಿ. ಚಾದ್ ಬೋಗಣೆ ಸಿಗುವಲ್ತು, ಸಿಕ್ತು ಕೊನೆಗೂ ಸಿಕ್ತು. ಒಟ್ಟು ಎಡಿಟ್ ಏನೂ ಎಡಿಟ್ ಮಾಡಬಾರ್ದು ಅಂತ ಅನ್ಕೊಂಡಿನಿ, ಹಾಗೆ ಹಾಕ್ತೀನಿ ವಿಡಿಯೋ. ಯಾಕಂದ್ರೆ ಎಡಿಟ್ ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ ನನಗೆ, ಸಿಗಂಗಿಲ್ಲ. ಯಾಕಂದ್ರೆ ಇಷ್ಟು ವಿಡಿಯೋ ಮಾಡಿರ್ತೀನಿ, ಆಮೇಲೆ ಎಡಿಟ್ ಮಾಡ್ಲಿಕ್ಕೆ ಹಾಗೆ ಕೂತ್ಬಿಡ್ತದ, ಅದು ಎಡಿಟೇ ಮಾಡೋಕ್ಕಾಗಲ್ಲ, ವಿಡಿಯೋನೂ ಹಾಕೋಕ್ಕಾಗಲ್ಲ. ಹಾಗಾಗಿ ಸೊ ನಾನು ಊರಿಗೆ ಬಂದೆ. ಊರಿಗೆ ಬಂದು ಅಲ್ಲ, ನಮ್ಮ ಊರ್ಲಿಂದ ಊರಿಗೆ ಬಂದು ಲಾಸ್ಟ್ ವಿಡಿಯೋದೊಳಗೆ ಹೇಳೀನಿ, ಆಗಲೇ ಒಂದು ಎರಡು ತಿಂಗ್ಳು ಆಗಕ್ಕೆ ಬಂತು ನೋಡ್ರಿ. ಇನ್ನು ಮೊನ್ನೆ ಮೊನ್ನೆನೇ ಬಂದೀನಿ ನಂಗಾಗ್ಯದ, ಆಗಲೇ ಎರಡು ತಿಂಗಳಾಯಿತು. ಎರಡು ತಿಂಗಳು ಒಂದು ತಿಂಗಳು ಆರಾಮ್ ಮನೆಯಾಗಿದ್ದೆ ಇಲ್ಲಿ. ಇವಾಗ ಆರಾಧ್ಯನ ಕರ್ಕೊಂಡು ಹೋಗೋದು, ಕರ್ ಬಂದು ಮತ್ತೆ ಹೋಗಿ ಬಿಟ್ಟು ಬರೋದು, ಇದೇ ಕೆಲಸ ಆಗ್ಬಿಟ್ಟದ. ಮತ್ತು ಬರೋದ, ಊಟ ಮಾಡೋದು, ಕೆಲಸ ಮಾಡೋದು, ಮತ್ತು ಚಹಾ ಕುಡಿಯೋದು. ಚಹಾ ಮಾತ್ರ ಬೇಕೇ ಬೇಕು ನನಗೆ. ಚಹಾ ಪ್ರಿಯರು ಯಾರಿದೆ ನನಗೊಂದು ಕಮೆಂಟ್ ಹಾಕ್ರಿ. ಚಹಾ ಪ್ರಿಯರು. ಬಂದ್ಲು ಬಂದ್ಲು ನಮ್ಮ ಸುಂದ್ರಿ, ನಮ್ಮ ಸುಂದ್ರಿ ಬಂದ್ಲು ಬಂದ್ಲು. ಚಹಾ ನೋಡ್ರಿ, ಸಕ್ರೆ ಚಾಪಡಿ ಹಾಕಿನಿ, ಕುದಿಲಿಕ್ಕತ್ತದ, ಕುದಿಲಿ, ಅದಕ್ಕೊಂದು ಸ್ವಲ್ಪ ಟೈಮ್ ಕೊಡೋಣ. ನಮ್ಮ ಆರಾಧ್ಯ ಏನು ಬರಾಕತ್ತ ತೋರಿಸ್ತೀನಿ. ಆಯಮ್ಮೋ ಬಾ ಬಾ ಬಾ, ಏನದು ರಸ್ಕು, ಬಾ ಇನ್ನೊಂದು ಕೊಡ್ತೀನಿ ಬಾ. ಅಜ್ಜಿ ಕೊಟ್ರಾ? ಬಾ, ಚಾ ಕಿಟ್ಟಿನ, ಚಾದಾಗ ಎದ್ಕಿನ್ ತಿನ್ನಕತ್ತಿ ಬಾ. ಇದ್ದಾರನ ಅಜ್ಜಿ? ಚಾ ಕುಡಿದ್ರೇನ್ರಿ? ಮ ಈಗ ಇಟ್ನೇರ ಅದಕ್ಕೆ. ಹ್ಞೂ ಈಕೆ ಹಂಗೆ ಒಣ ಒಣ ರಸ್ ತಿನ್ನಕತ್ತಿದ್ಲ ರೀ, ಅದಕ್ಕೆ ಒಂಚೂರು ಎದಕ್ಕೆ ಅಂತ ತಿಂತಾಳನಂತ.
ಇದು ಏನಿದು?
ಯಾವುದು?
ಇದು ಇದು ಹಂಗೆ.
ಓ ನೋಡ್ರಿ, ಇನ್ನೂ ಬಟ್ಟೆ ತೆಗ್ದಿಲ್ಲ, ಹಂಗಂಗೆ ಅವ. ಆರಾಧ್ಯ ಸೈಕಲ್ ಆಡ್ಲಿಕ್ಕೆ ಇನ್ನು ಸ್ವಲ್ಪ ಇಲ್ಲೇ ಆಡ್ತೆ ನಾವು, ಪಾರ್ಕಿಂಗ್ದಾಗ ಆಡ್ತೆ ಸೋನ, ಸೈಕಲ್ ಆಡ್ತೆ. ಹ್ಞೂ ಚಾ ತರ್ತೀನಿ, ಇಲ್ಲೇ ಕೂತು ಆಟ ಆಡಿ ಹಂಗೆ ಇದು ಮಾಡೋಣ. ಬಟ್ಟೆ ಒಣಗಾಕಕ್ಕೆ ಏನೂ ಸಾಕಾಗಲ್ಲ ನಮಗೆ ಹೆಣ್ಮಕ್ಳಿಗೆ. ಆಮೇಲೆ ನೋಡ್ರಿ, ಇಲ್ಲಿನೂ ಒಂದು ರಾಶಿ ಬಟ್ಟೆ ಹಾಕೀನಿ ಗೇಟ್ ಹೊರಗೆ. ನೋಡ್ರಿ ಎಷ್ಟು ಬಟ್ಟೆ ಹಾಕೀನಿ.
ಅಮ್ಮ, ಎಲ್ಲಿಂದ ಮುಚ್ಚಿದೀನಿ?
ಅಯ್ಯ ಅದ್ರೊಳಗೆ ಒಂದು ಚಡ್ಡಿ ಅದನ. ಯವ್ವಾ ಚಡ್ಡಿ ಚಡ್ಡಿ ಚಡ್ಡಿ, ಒಂದು ರಾಶಿ ಚಡ್ಡಿ ಅವ ನೋಡು. ಚಾ ಸೋಸ್ಕೊಂಬರ್ತೀನಿ ಅವ. ಹ್ಞೂ ಬಾ ನೀನು ಬಾ, ಚಾ ಕುಡ್ದು ಹೊರಗೆ ಹೋಗಮ್ಮಂತ, ಆಟ ಆಡ್ಕೆತ್ ಕೊಡಮ್ಮಂತ ಬಾ.
ಅಮ್ಮು, ಅವೆಲ್ಲ ಬುಕ್ಸ್ ಎಲ್ಲ ತೆಗೆದಿಡ್ಬೇಕು ಸೋನಾ ನಿಂದು. ಅದು ಬಂದ್ರೆ ಬ್ಯಾಗ್ನ ಒಳಗೆ ಹಾಕು.
ಯಾವುದು?
ಇವು ಹಾಂ ಬರ್ರಿ ಫ್ರೆಂಡ್ಸ್, ಚಾ ಕುಡಿ ಅಮ್ಮು. ರಸ್ಕ್ ಒಂದೇ ಒಂದು ಅದ, ಅಕ್ಕಿ ತಿನ್ನಲಿ, ಅಕ್ಕಿ ತಿನ್ಬೇಕು ಮೇನ್. ಎಲ್ಲ ಬಟನ್ನು ಫ್ಯಾನು ಎಲ್ಲ ಹಾಕ್ಬಿಡ್ತಾಳೆ, ಲೈಟು ಹಗ್ಲೊತ್ತೂ ಲೈಟ್ ಹಾಕೊಂಡು ಕೂಡ್ಬೇಕು ನೋಡ್ರಿ ನಾವು. ಹ್ಞೂ ಬಾ ಕೂಡ್ ಬಾ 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 ಬೇಗ ಬಾ ಬೇಗ ಬಾ. ಚಾ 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 ಚಾ. ನಮ್ಮ ಮರದಾಗಂದ್ರೆ ಬೆಳಗ್ಗೆ ಏನು ಕೊಡಂಗಿಲ್ಲ, ಬಂದಿದ್ದು ಒಂದು ಸ್ವಲ್ಪ ಸಂಜೆ ಕಡೆಗೆ ಕೊಡ್ತೀನಿ. ಓ ಸ್ವಲ್ಪ ಸುಮ್ಮನೆ ಕುಡಿಯಂಗಿಲ್ಲ, ರಸ್ಕ್ ಎದ್ಕೊಂಡು ತಿಂತಾಳೆ ಅಷ್ಟೇ. ಆಮೇಲೆ ವಿಡಿಯೋ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ, ಶಾರ್ಟ್ ಶಾರ್ಟ್ ವೀಡಿಯೋನೇ ಮಾಡ್ತೀನಿ ಇನ್ಮೇಲೆ. ನಾಳೆಯಿಂದ ಡೈಲಿ ವ್ಲಾಗ್ ಸ್ಟಾರ್ಟ್ ಆಗ್ತದ. ಡೈಲಿ ನನ್ನ ದಿನಚರಿ ಏನೇನದ ಎಲ್ಲ ಸ್ಟಾರ್ಟ್ ಆಗ್ತದ. ಇವತ್ತು ಸ್ವಲ್ಪ ಕೆಲಸ ಅದ ನೋಡಿ, ಎಲ್ಲ ರಂದಿ ಎಲ್ಲ ತೆಗಿಬೇಕು. ಸೊ ನಾಳೆ ಸಿಗ್ತೀನಿ. ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡೋರು ಜಾಸ್ತಿ ಇದ್ದಾರೆ, ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ.
ಅಮ್ಮ, ನಾನು
ಫಸ್ಟ್ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ಲೈಕನ್ ಕ್ಲಿಕ್ ಮಾಡಿರಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾ ಹಾಕೋ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಫಸ್ಟಿಗೆ ಬರ್ತದ. ಹ್ಞೂ ನಾಳೆ ಬ್ಲಾಗ್ ಮಾಡ್ತೀನಿ, ನಾಳೆ ಸಿಗ್ತೀನಿ. ಇವತ್ತು ಯಾವ ವಾರ ಸಾರಿ, ಯಾವ ವಾರ ಇವತ್ತು? ಸೋಮವಾರ. ಹ್ಞೂ ಸೋಮವಾರ ಇವತ್ತು, ನಾಳೆ ಮಂಗಳವಾರ.
ಬೇಡ.
ಮತ್ತೆ ನಾಳೆ ಡೇ ಬೈ ಡೇ ವಿಡಿಯೋ ಹಾಕೋಣ ಅನ್ಕೊಂಡಿನಿ. ಸೊ
ನಾಳೆ ಸಂಡೆ.
ನಾಳೆ ಸಂಡೇ ಅಲ್ಲ, ನಿನ್ನೆ ಸಂಡೇ ಇತ್ತು, ನಾಳೆ ಮಂಡೇ. ಇವತ್ತು ಮಂಡೇ, ನಾಳೆ ಟ್ಯೂಸ್ಡೇ. ಹ್ಞೂ ಎಲ್ಲರಿಗೂ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀವಿ. Thank you so much, bye bye ಎಲ್ಲರಿಗೂ. ಬಾಯ್ ಮಾಡ್ಸೋಣ, ಬಾಯ್ ಮಾಡು.
ಬಾಯ್.
ನಾಳೆ ಸಿಗ್ತೀವಿ.
ನಾಳೆ ಸಿಗ್ತೀವಿ.
ನಾಳೆ ಬೆಳಗ್ಗೆ ಆಕಿನ ಅಂಗನವಾಡಿಗೆ ಹೋಗೋದು, ಅಂಗನವಾಡಿ ವಿಡಿಯೋ ಮಾಡೋಣ ಅನ್ಕೊಂಡಿನಿ. ಸೊ ನಾಳೆ ಸಿಗ್ತೀನಿ, ಬಾಯ್ ಬಾಯ್ ಎಲ್ಲರಿಗೂ.